ತಾಯಿ ತಾಯಿ.
ಆದಿಶಕ್ತಿ ಆದಿ ಮಾಯಿ ಹತ್ತವತಾರ ತಾಳಿದಿ ದೇವಿ, ಆದಿಶಕ್ತಿ ಆದಿ ಮಾಯಿ.
ನಾಗಣ ಸೂರೂರಿನ ಲಕ್ಷ್ಮೀ ತಾಯಿ.
ಏನು ಮಾಡಬೇಕು?
ಭಕ್ತರನ್ನೆಲ್ಲ ನೀನೇ ಕಾಯಿ.
ಏ, ಮಕ್ಕಳನ್ನೆಲ್ಲ ನೀನೇ ಕಾಯಿ. ಆಕೆ ಕಾಯಕ್ಕೆ ತಾಯಿ ಕರೆ, ಮಕ್ಕಳು ಕಾಯೋದಲ್ಲ. ಹಾ, ಮಕ್ಕಳು ಕಾಯೋರಲ್ಲ, ಮಕ್ಕಳಿಗೆ ತಾಯಿ ಕಾಯ್ಬೇಕಾಗ್ತದ. ಹೆಂಗ? ನಾಗಸೂರೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಹತ್ತವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ. ತುಳಜಾಪುರದ ಅಂಬಾಬಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ಗುಡ್ಡಪುರದ ದಾನಮ್ಮ ದೇವಿ,
ಭಕ್ತರನ್ನೆಲ್ಲ ನೀನೇ ಕಾಯಿ.
ಮಹಿಷಾಸುರನ ಮರ್ದನ ಮಾಡಿ, ಮಹಿಷಾಸುರನ
ಮರ್ದನ ಮಾಡಿ, ಭಕ್ತರನ್ನೆಲ್ಲ ಕಾಯಿ.
ಕಾಡ ಸಿದ್ಧರ್ನ ಬಂಧಿಸಾಕಿದೆ, ಕಾಡ ಸಿದ್ಧರ್ನ
ಬಂಧಿಸಾಕಿದಿ, ಕೊಲ್ಲಪುರದ ಮಾಯಿ. ಮರಿಗೆ ಗಾಳಿ
ಬಿಟ್ಟಿದೆಲ್ಲ ಕಡೆ,
ನೀನೆ ದುರ್ಗದೇವಿ. ಮರಿಗೆ ಗಾಳಿ
ಬಿಟ್ಟಿದೆಲ್ಲ ಕಡೆ,
ನೀನೆ ದುರ್ಗದೇವಿ. ಹತ್ತವತಾರ ತಾಳಿದಿ ದೇವಿ,
ಆದಿಶಕ್ತಿ ಆದಿ
ಮಾಯಿ.
ನಾಗಣ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ನಾಗಣ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಹತ್ತವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ತುಳಜಾಪುರದ ಅಂಬಾಬಾಯಿ,
ಮಾಯಿ. ಭಕ್ತರನ್ನೆಲ್ಲ ನೀನೇ ಕಾಯಿ.
ಮೊಟ್ಟಪುರದ
ದಾನಮ್ಮ ದೇವಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಸುಂಬನೆ ಸುಂಬ ದೈತ್ಯರ್ನ ಹೊಡೆದು, ಸುಂಬ ದೈತ್ಯರ್ನ ಹೊಡೆದು ಮಾಡಿದ ರಕ್ತಗಾಯಿ.
ಸುಂಬಾನೆ ಸುಂಬ ಚಾಮುಂಡಾಗಿ ಕುಂತಿದ್ದಿ ನೀನು, ಚಾಮುಂಡಾಗಿ
ಕುಂತಿದಿ ನೀನು ಮೈಸೂರದಾನ ದೇವಿ. ದುಷ್ಟ ದೈತ್ಯರ ಸಂಹಾರ ಮಾಡಿ ತೆರೆದ ನಿಂತಿದಿ ಬಾಯಿ.
ಏನು?
ದುಷ್ಟ ದೈತ್ಯರ ಸಂಹಾರ ಮಾಡಿ ತೆರೆದ ನಿಂತಿದಿ ಬಾಯಿ. ಯಾರಿಗಿಲ್ಲ ಯಾರ ಮಾಯದ ಬಾಜಾರ. ಯಾರಿಗಿಲ್ಲ ಯಾರ ಮಾಯದ ಬಾಜಾರ.
ಎಲ್ಲ ತಿಳಿದು ಎಲ್ಲ ಲಿಂಗ
ಬಿಟ್ಟನ ಮನೆ ಮಾರ. ಎಲ್ಲ ತಿಳಿದು ಎಲ್ಲ ಲಿಂಗ ಬಿಟ್ಟನ ಮನೆ ಮಾರ. ಹತ್ತವತರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ. ಹತ್ತವತರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ.
ತುಳಜಾಪುರದ ಅಂಬಾಬಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಪುಟ್ಟಪುರದ
ದಾನಮ್ಮ ದೇವಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ವೀರಭದ್ರನ ತಂಗ್ಯಾಗಿ ಜನಸಿದಿ, ವೀರಭದ್ರನ ತಂಗ್ಯಾಗಿ ಜನಸಿದಿ, ದಕ್ಷ ಗೊಡದಿ ಶಾಯಿ. ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ, ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ ನಂಬಿಕೊಂಡ ತಾಯಿ. ಸೃಷ್ಟಿಕರ್ತ ಮಾದನ ಕೆಡವಿ ನೀನೆ ಕಾಳಿಕ ದೇವಿ. ಸೃಷ್ಟಿಕರ್ತ ಮಾದನ ಕೆಡವಿ ನೀನೆ ಕಾಳಿಕ ದೇವಿ. ಹತ್ತವತಾರ ತಾಳಿದಿ ದೇವಿ,
ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದಿ
ದೇವಿ, ಆದಿಶಕ್ತಿ ಆದಿ ಮಾಯಿ.
ನಗರ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಕಾಯ್ ಕಾಯ್.
ನಗರ ಸೂರ್ಯನ ಲಕ್ಷ್ಮೀ ತಾಯಿ.
ಹತ್ತವತಾರ ತಾಳಿದಿ ದೇವಿ, ಆದಿಶಕ್ತಿ ಆದಿ ಮಾಯಿ.
ಹತ್ತವತರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ.
ತುಳಜಾಪುರದ ಅಂಬಾಬಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ಪುಟ್ಟಪುರದ ದಾನಮ್ಮ ದೇವಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ, ನೀನರೆಣುಕ ದೇವಿ.
ಏ ಜರದಮ್ಮ ಜರದಮ್ಮ ಜರದಮ್ಮ.
ಜರ ಜರ.
ಜಮದಗ್ನಿ ಸತಿಯಾಗಿ ಬಂದಿ ನೀನೇ ರೇಣುಕಾ ದೇವಿ.
ಹೌದಾ?
ಪರಶುರಾಮಗ ಜನ್ಮ ಕೊಟ್ಟಿದಿ ನೀನೇ ರೇಣುಕಾ ದೇವಿ.
ನೋಡ್ರಿ.
ಅಪ್ಪ ವಿಚಾರ ಮಾಡಿರ್ತಾವೆಲ್ಲ.
ಹೌದ್.
ಪರಶುರಾಮ ತಂದೆಗೆ ಮಾತು ಕೊಟ್ಟಿದ್ದ, ಏನತ್ತ ತಾಯಿ ಹೊಡಿತೀನಂತ ಹೇಳಿ.
ಹೌದ.
ತಂದೆ ಮಾತು ಕೇಳಿ ಹೋಗಿ ತಾಯಿನ ಕಡ್ದ.
ಹೌದಾ?
ಅವಾಗ ತಂದೆ ಕೇಳ್ತಾನ, ಏ ಮಗ ಏನು ಬೇಡ್ತಿ ಬೇಡು, ಬೇಡಿದ ಕೊಡ್ತೀನಂದ. ಅವಾಗ ಮಗ ಆತನ, ಯಪ್ಪ ಜಗತ್ತದೊಳಗ ಸಿಗಲಾರ ವಸ್ತುನೇ ತಾಯಿ.
ಹೌದಾ?
ಮತ್ತ ಆ ತಾಯಿನ ಕಡ್ದೀನಿ, ಆ ತಾಯಿನ ಬೇಡದು ಬಿಟ್ಟು ಮತ್ತೊಂದು ಬೇಡದ ನನ್ನ ಭೋಗದಾಗ ಪಾಪ ಬರ್ತದ.
ಹೌದು ಹೌದು.
ಖರೆ ನನ್ನ ಹೊಡೆದಿರ್ತಕ್ಕಂಥ ತಾಯಿನ ಮತ್ತೆ ಹೊಳ್ಳಿ ಎಬ್ಬಸತ್ ಹೇಳಿ ತಂದಿ ಪಾದಿಗೆ ಬಿದ್ದಾನ. ಸುಮಿತ್ರಬಾಯಿ ಒಂದು ವಿಚಾರದ, ಏನು ವಿಚಾರದ ನಿಮ್ಮಂಗೆ ಸತ್ತಂಗೆ ಮಾತಾಡಿದ್ರೆ ಅದು ಭಕ್ಳ ವಿಚಾರ.
ಹೌದು.
ಏನು ವಿಚಾರದ ಗೊತ್ತದೇನೋ? ಪರಶುರಾಮ ತಾಯಿನ ಕಡದ, ಆದ್ರ ತಾಯಿನ ಹೊಳ್ಳಿ ಯಾಕೆ ಬೇಡದ ಅಂತ ಕೇಳಿದ್ರ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ವಸ್ತು ಈ ಭೂಮಿ ಮ್ಯಾಲ ಇನ್ನೊಂದು ಶ್ರೇಷ್ಠ ಇಲ್ಲ, ಮಿಗಿಲಿಲ್ಲ ಅಂತೇಳಿ ತಿಳ್ಕೊಂಡು ತಾಯಿನೇ ಬೇಡದ.
ಯಾಕ್ರಿಪ್ಪ? ಹೌದು.
ಯಾಕೆ ಹೇಳ್ಬೇಕಾಗ್ಯದಂತ ಕೇಳಿದ್ರ, ತಾಯಿ ಅಂತ ಶ್ರೇಷ್ಠ ಪದವಿ ಉಳ್ಳಂತ ಕೆದಾಳ, ತಾಯಿ ಅಂತಕ್ಕೆ ಜಗತ್ತದೊಳಗೆ ಹೆಚ್ಚಿಗೆ ಇನ್ನೊಬ್ರು ಯಾರೂ ಇಲ್ಲ. ಅದಕ್ಕೆ ಹೇಳ್ತಾರ, ತಾಯಿ ಪಾದದೊಳಗ ಸ್ವರ್ಗದತ್ತ ಸ್ವರ್ಗ,
ಹೌದು ಹೌದು.
ಮಗನ ಪಾದ ತೆಳಗದ ಏನು ಹಾ ಬರ್ಲಿ.
ದಾರು ಬಾಟ್ಲಿ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ, ನೀನೆರಡು ದೇವಿ. ಪರಶುರಾಮಗ ಜನ್ಮ ಕೊಟ್ಟಿದಿ, ಪರಶುರಾಮಗ ಜನ್ಮ ಕೊಟ್ಟಿದಿ, ಎಂತದು ನಿನ್ನ ಗಾಯ. ಗುರುವ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯ.
ಏನು?
ಮನಮಿ ಮಗನ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯ.
ಒಂದು ಮಾತು ಅನ್ಬಹುದು ತಂಗಿ, ಇಲ್ಲಿಗೆ ಮುಗಿಸಿ ಬಿಡ್ತೀನಿ.
ಏನಂತಾವ್ರಿಪ್ಪ?
ಏನು ಅನ್ಬಹುದು ಅಂದ್ರ, ನನ್ನ ಮಗನಾಗಿರ್ತಕ್ಕಂಥ ಕರ್ಣ ಆಗಿರ್ಬೋದು, ಸೂರಮದೇವಿ ಮಗ ಬೀರಪ್ಪ ಆಗಿರ್ಬೋದು, ಇವರೆಲ್ಲ ಇಂಥ ಮಕ್ಕಳು ಇಂಥ ಪದವೀಧಾರ ಅದಾರತ್ತ ನೀ ಏನ್ರಿ ಮಾತಾಡಿದೆ ಅಂದ್ರ ತಂಗಿ, ಶಾಸ್ತ್ರದ ನೇಮದ ಏನದ ಗೊತ್ತದೇನೋ?
ಏನಾದ್ರಿಪ್ಪ?
ತಾಯಿ ಗರ್ಭಿಣಿ ಇದ್ದಾಗ ಏನು ಬಯಸ್ತಾಳ, ಏನು ನೋಡ್ತಾಳ, ಆಕಿ ಏನು ತಿನ್ಬೇಕನ್ನ ಆಸೆ ಆಗಿರ್ತದ, ಆಕಿ ಬಯಸದಂಗೆ ಮುಂದೆ ಮಕ್ಕಳು ಹುಡ್ತಾವತ್ತ. ಇದು ಶಾಸ್ತ್ರ ನೇಮದ.
ಹೌದ್ ಹೌದ್.
ಆ ತಾಯಿಗೆ ಗರ್ಭವತಿ ಇದ್ದಾಗ ತಾಯಿಗೆ ಮನ್ಕೊಂಡಾಗ ಏನು ಕನಸು ಬೀಳ್ತದಲ್ಲ, ಶರಣರ ದರ್ಶನ ಮಾಡ್ದಂಗ, ಮಹಾತ್ಮರ ದರ್ಶನ ಮಾಡ್ದಂಗ, ಮಹಾತ್ಮರ ಬಳಿ ಹೋದಂಗ, ದೇವ್ರ ಕಂಡಂಗ, ಹಿಂಗ ತಾಯಿ ಹೊಟ್ಲಿದ್ದಾಗ ಮನ್ಕೊಂಡ ಕನಸು ಬಿತ್ತಂದ್ರ ಅವ ದೇವರಂತ ಮಗನೇ ಹುಡ್ತಾನಂತ ನೀವು ತಿಳ್ಕೊಬೇಕು ಆತ್ಮೀ ಬಂಧುಗಳೇ.
ಹೌದ್ ಹೌದ್.
ಮತ್ತು ಅದನ್ನು ಬಿಟ್ಟು ಚೆಲುವಿನ ಚಿತ್ತಾರ ಪಿಕ್ಚರ್ ಬಂದಂಗ, ನೈಟಿ ಉಟ್ಟಂಗ, ಚೂಡಿದಾರ್ ಉಟ್ಟಂಗ, ಹಿಂಗೆ ಏನ್ರೆ ಬಿದ್ದು ಅಂದ್ರ
ಎಗ್ ರೈಸ್ ತಿಂದಂಗ, ವಡಾಪಾವ್ ತಿಂದಂಗ.
ಇದು ಏನಾಯ್ತಂದ್ರ ಅವು ಮಮ್ಮಿ ಮಂಗಳ ಗೌರಿ ಪುಟ್ಟ ಗೌರಿ ಅವು ಚಲೋ ಆಗಿಬಿಡ್ತಾವ.
ಹೌದ್ ಹೌದ್.
ಇಟ್ಟೆ ತಿಳ್ಕೊಂಡು ಹೋಗೋದದ. ತಾಯಿ ಎಂಥ ತ್ಯಾಗ ಮಾಡಿ ಎಂಥದ್ದು ಬಯಸ್ತಾಳ ನೋಡು, ಅಂಥದೇ ಮಗ ಹುಡುತ್ತದ ಅನ್ನುವಂಥದ್ದು ಇನ್ನೊಂದು ಶರಣ ಬಸಪ್ಪಂದು ಒಂದು ಮುಂದಿನ ಸಂಧಿಗೆ ಉದಾಹರಣೆ ಹೇಳುವುದದ. ಅದಕ್ಕೆ ಈ ಸಂದ ಇಲ್ಲಿಗೆ ಮುಗಿಸಿ ಸರ್ಜೋಡಿ ಕೆಲವು ಪಾಳೆ ಕೊಡುವುದದ.
ಹತ್ತವತಾರ ತಾಯಿ ದೇವಿ
ಆದಿಶಕ್ತಿ ಆದಿ ಮಾಯಿ ನಾಗಣ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ನಾಗಸೂರಿನ ಲಕ್ಷ್ಮೀ ತಾಯಿ,
ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಹತ್ತವತಾರ ತಾಯಿ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಯಿ ದೇವಿ ಆದಿಶಕ್ತಿ ಆದಿ ಮಾಯಿ. ತುಳಜಾಪುರದ ಅಂಬಾಬಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ದೊಡ್ಡಪುರದ ದಾನಮ್ಮ ದೇವಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಅಮ್ಮ ಅಮ್ಮ ಆ.